10, 9, 8, 7, 6, 5, 4, 3, 2, 1. 10, 9, 8, 7.
Friends, ಇವತ್ತು ಮಸಾಲೆ ಇಡ್ಲಿ ಮಾಡೋದನ್ನು ನೋಡ್ಕೊಂಡು ಬರೋಣ. ಪ್ಲೀಸ್ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಆಲ್ರೆಡಿ ಆಗಿದ್ದರೆ ತುಂಬ ಹೃದಯದ ಧನ್ಯವಾದಗಳು. ಒಳ್ಳೆ ಒಳ್ಳೆ ವಿಚಾರಗಳನ್ನು ಸ್ನೇಹಿತರೊಟ್ಟಿಗೆ ಶೇರ್ ಮಾಡ್ಕೊಳ್ಳಿ. ಬನ್ನಿ, ಬೆಳಗಿನ ತಿಂಡಿಗೆ ಮಸಾಲೆ ಇಡ್ಲಿ ಮಾಡೋದನ್ನು ನೋಡ್ಕೊಂಬರೋಣ. ಇದೇನು ತುಂಬ ರಿಸ್ಕ್ ಅನ್ಸಲ್ಲ ಫ್ರೆಂಡ್ಸ್. ಎರಡು ಐಟಮನ್ನು ನಾವು ನೀಟಾಗಿ ತುರ್ಕೊಂಬಿಡ್ಬೇಕು. ಒಂದು ಕ್ಯಾರೆಟು, ಇನ್ನೊಂದು ಕೊಬ್ಬರಿ. ಅದನ್ನು ತುರ್ಕೋಬೇಕು. ಅದಾದ ನಂತರ ಸ್ವಲ್ಪ ಒಗ್ಗರಣೆ ಮಾಡ್ಕೋಬೇಕು ಅಷ್ಟೇ. ಮಸಾಲೆ ಇಡ್ಲಿ ರೆಡಿ ಆಗಿಬಿಡುತ್ತೆ ಇನ್ಸ್ಟೆಂಟಾಗಿ. ನಾನು ಮತ್ತೆ ರವೆ ಇಡ್ಲಿ ಮಾಡಲ್ಲ, ಅಕ್ಕಿಯನ್ನು ನೆನೆಸಿ ಇಡ್ಲಿ ಮಾಡೋದು. ಅಕ್ಕಿ, ಉದ್ದಿನಬೇಳೆ, ಅನ್ನ ಇಷ್ಟನ್ನೇ ಹಾಕೋದು ನಾನು. ತುಂಬ ಚೆನ್ನಾಗಾಗುತ್ತೆ. ರವೆನೇ ತಂದು ಮಾಡಬೇಕು ಅಂತ ಏನಿಲ್ಲ. ಮನೇಲಿ ಅಕ್ಕಿ ನೆನೆಸಿ ಇಡ್ಲಿ ಮಾಡ್ತೀವಲ್ವ, ಅದಕ್ಕೂ ತುಂಬ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಸ್ಲೈಸ್ ಸ್ಲೈಸಾಗಿ ಬರುತ್ತೆ ನೋಡಿ. ಕ್ಯಾರೆಟನ್ನು ಸಹ ನಾನು ನಿಮಗೆ ಸ್ವಲ್ಪ ಸ್ವಲ್ಪವನ್ನು ತುರಿದು ವೀಡಿಯೋಗೋಸ್ಕರ ತೋರಿಸ್ತಾ ಇದ್ದೀನಿ. ಇದು ಸ್ವಲ್ಪ ಸ್ಟಾಪ್ ಮಾಡಿ ಫುಲ್ ತುರಿದ ತಕ್ಷಣ ತೋರಿಸ್ತೀನಿ ನಿಮಗೆ. ನೋಡಿ, ಈ ರೀತಿಯಾಗಿ ಸ್ಲೈಸ್ ಬರೋ ರೀತಿಲಿ ನೀಟಾಗಿ ತುರ್ಕೋಬೇಕು. ನಾವು ತುರಿಯೋದ್ರಲ್ಲಿ ಸ್ವಲ್ಪ ಒತ್ತಿ ತುರಿದ್ರೆ ದಪ್ಪ ಬೀಳುತ್ತೆ, ಹಗುರಾಗಿ ತುರಿದ್ರೆ ತೆಳು ತೆಳುವಾಗಿ ಬರುತ್ತೆ ಅದು. ಆ ತುರಿಯೋದ್ರಲ್ಲೂ ಸಹ ಮೆಥಡ್ ಇದೆ ನೋಡಿ. ಸ್ವಲ್ಪ ಕೊತ್ತಂಬರಿಯನ್ನು ಹೆಚ್ಚಾಕೋಬೇಕು. ಕ್ಯಾರೆಟು, ಎರಡು ಕ್ಯಾರೆಟು, ಕ್ಯಾರೆಟಲ್ಲಿ ಎರಡರಲ್ಲಿ ಸ್ವಲ್ಪ ಉಳಿಸಿದ್ದೀನಿ ನಾನು. ಸ್ವಲ್ಪ ಕೊಬ್ಬರಿ, ಅದಾದ ನಂತರ ಕೊತ್ತಂಬರಿ ಸೊಪ್ಪು, ಇಷ್ಟನ್ನು ನೀಟಾಗಿ ತುರಿದು ರೆಡಿ ಇಟ್ಕೋಬೇಕು. ಈಗ ಸ್ವಲ್ಪ ಒಗ್ಗರಣೆಯನ್ನು ಮಾಡ್ಕೋಬೇಕು. ಇದು ಸಹ ಹಿಟ್ಟಿಗೆ ಹಾಕಿ ಕಲಿಸ್ಕೋಬೇಕಾಗತ್ತೆ. ನಾವು ಏನೇನು ಒಗ್ಗರಣೆ ಮಾಡ್ಕೋಬೇಕು ಅಂತಂದರೆ, ಒಂದು ಚಿಕ್ಕ ಬಾಂಡಿದ್ರೆ ಅದರಲ್ಲಿ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಇಷ್ಟನ್ನು ಒಗ್ಗರಣೆಯನ್ನು ನಾವು ಮಾಡ್ಕೋಬೇಕು. ಒಗ್ಗರಣೆಯನ್ನು ಮಾಡಿದ ನಂತರ
Like, comment, subscribe.
ನೋಡಿ, ಸ್ವಲ್ಪ ಎಣ್ಣೆ ಕಾದ ನಂತರ ಹಾಕ್ಕೊಳ್ಳಿ. ಬ್ರೌನ್ ಕಲರ್ ಬರಬೇಕು, ವೈಟ್ ವೈಟ್ ಇರಬಾರ್ದು. ತೋರಿಸ್ತೀನಿ ನಾನು ನಿಮಗೆ.
ಸೌಂಡ್ ಎಷ್ಟು ಕೊಡಬೇಕು?
ನೋಡಿ ಫ್ರೆಂಡ್ಸ್, ಬ್ರೌನ್ ಕಲರ್ ಆಗಿದೆ. ಈಗ ಇದನ್ನು ನಾವು ರಾತ್ರಿ ರುಬ್ಬಿಟ್ಟಿದ್ವಲ್ವ, ಆ ಹಿಟ್ಟಿಗೆ ಇದನ್ನು ನಾನು ಹಾಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ತುರಿದಿಟ್ಕೊಂಡಿದ್ವಲ್ವ ಇದು ಕ್ಯಾರೆಟು, ಕೊಬ್ಬರಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಕೆ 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 ಇಂದನೇ ಶುರುವಾಗುತ್ತಲ್ಲ, ಕ್ಯಾರೆಟ್, ಕೊಬ್ಬರಿ, ಕೊತ್ತಂಬರಿ, ಕ್ಯಾರೆಟ್, ಕೊಕೊನೆಟ್, ಕೊತ್ತಂಬರಿ, ಕ್ಯಾರೆಟ್, ಕೊಕೊನೆಟ್, ಕೊರಿಯಂಡರ್. ನೋಡಿ, K K K C C.
KC ಇಲ್ಲಿಂದ ಪ್ರಾರಂಭ ಆಗುತ್ತೆ. ನೋಡಿ ಫ್ರೆಂಡ್ಸ್, ನೋಡಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಈ ರೀತಿಯಾಗಿ. ಮಸಾಲೆ ಇಡ್ಲಿ ರೆಡಿ. ಹಾಕಿ ಬೇಯಿಸ್ಬಿಟ್ರೆ ಇದಕ್ಕೆ ಸ್ಪೆಷಲಾಗಿ ಇನ್ನೊಂದು ಐಟಮನ್ನು ನಾನು ನಿಮಗೆ ತೋರಿಸ್ತೀನಿ. ಏನಂತಂದರೆ ಇಡ್ಲಿ ಪ್ಲೇಟ್ಗೆ ನಾವು ಎಣ್ಣೆಯನ್ನು ಚೆನ್ನಾಗಿ ಸವರ್ಕೊಂಡು ಇಡ್ಲಿ ಹಿಟ್ಟನ್ನು ನಾವು ಹಾಕೋತೀವಲ್ವ, ಅದಕ್ಕಿಂತ ಮುಂಚೆ ಏನು ಮಾಡಬೇಕು ಅಂತಂದರೆ ನೋಡಿ ಫ್ರೆಂಡ್ಸ್ ತೋರಿಸ್ತೀನಿ. ಈ ಗೋಡಂಬಿ ಇರುತ್ತಲ್ವಾ, ಈ ಗೋಡಂಬಿ ಒಂದೊಂದು ಪೀಸನ್ನು ನಾವು ಅದ್ರ ಮೇಲೆ ಇಟ್ಕೋಬೇಕು ಈ ರೀತಿಯಾಗಿ. ಪ್ಲೇಟಲ್ಲಿ ಮೇಲಾದರೂ ನೀವು ಇಡಬಹುದು, ಕೆಳಗಡೆ ಆದರೂ ಇಡ್ಬೋದು. ಅಂದರೆ ಹಿಟ್ಟು ಹಾಕಿದ ಮೇಲಾದರೂ ನೀವು ಇಡಬಹುದು, ಮೊದಲೇನಾದರೂ ನೀವು ಇಟ್ಕೋಬಹುದು. ಈ ರೀತಿಯಾಗಿ ಹಾಕ್ಕೋಬೇಕು. ನೋಡಿ, ಮಾಡಿ ನೋಡಿ ಒಮ್ಮೆ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ನಾನು ಇದಕ್ಕೇನು ಸೋಡಾ ಪುಡಿಯನ್ನು ಹಾಕಿಲ್ಲ ಇದಕ್ಕೆ ಇಡ್ಲಿ ಹಿಟ್ಟಿಗೆ, ಆದರೂ ತುಂಬ ಚೆನ್ನಾಗಿ ಬರುತ್ತೆ. ಬೇಕಂದರೆ ಒಂಚೂರು ಹಾಕ್ಕೋಬೇಕಷ್ಟೇ, ನೈಟ್ ಕಲಸಿಡ್ತೀರಲ್ಲ ಆವಾಗ. ನಾನು ಸೋಡಾ ಅಷ್ಟು ಯೂಸ್ ಮಾಡಲ್ಲ. ನೋಡಿ ಇಡ್ಲಿ ಬೆಂದು ರೆಡಿ ಆಯಿತು. ಆ ಕಡೆ ಚಟ್ನಿಗೆಲ್ಲ ನಾನು ಹುರ್ಕೋತಾ ಇದ್ದೀನಿ, ಹಸಿಮೆಣಸೆಲ್ಲ ತೋರಿಸ್ತೀನಿ ಏನೇನು ಬೇಕು ಅಂತ ಹೇಳಿಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿ ಇಡ್ಲಿ ಬೆಂದು ಬಂದಿದೆ. ಅದರ ಮಧ್ಯೆ ಮಧ್ಯೆ ಒಂದೊಂದು ಗೋಡಂಬಿ ಕಾಣಿಸ್ತಾ ಇದ್ದರೆ ಮಸಾಲೆ ಇಡ್ಲಿ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಗೋಡಂಬಿ ಇಷ್ಟಪಡೋರಿಗೆ ಈ ರೀತಿಯಾಗಿ ಹಾಕ್ಕೊಂಡು ತಿಂದರೆ ತುಂಬ ಟೇಸ್ಟಿನೂ ಆಗಿರುತ್ತೆ. ನೋಡಿ ಫ್ರೆಂಡ್ಸ್, ನಾನು ಅಮ್ಮ ಈ ಮೊದಲು ಒಂದು ವಿಡಿಯೋನ ಹಾಕಿದ್ದೆ ಮಸಾಲೆ ಇಡ್ಲಿದು, ಆದರೆ ಇವಾಗ ಮತ್ತೆ ಹಾಕ್ತಾಯಿದ್ದೀನಿ, ಅಂದರೆ ತುಂಬ ವರ್ಷಗಳಾಗೋಯ್ತು. ನೋಡಿ ಫ್ರೆಂಡ್ಸ್, ಇಡ್ಲಿ ಎಷ್ಟು ಚೆನ್ನಾಗಿ ಬಂತು. ಚಟ್ನಿಗೆ ಏನೇನು ಬೇಕಪ್ಪ ಅಂತಂದರೆ ಪುದೀನ ನೋಡಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಉಪ್ಪು, ಹುಣಸೆಹಣ್ಣು, ಹಸಿಮೆಣಸು, ಕೊತ್ತಂಬರಿ ಮತ್ತು ಪುದೀನ ಇಷ್ಟು ಬೇಕು. ಅದರ ಜೊತೆ ರುಬ್ಕೊಳ್ಳೋದಕ್ಕೆ ಕೊಬ್ಬರಿ, ಕಡಲೆ ಮತ್ತು ಶೇಂಗಾ ಬೇಕಾಗತ್ತೆ. ಶೇಂಗಾವನ್ನು ಸ್ವಲ್ಪ ಹುರಿದು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಕೊಬ್ಬರಿ ಕಡಲೆ ಕಾಮನಾಗಿ ನಾವು ಡೈಲಿ ಹಾಕ್ತೀವಿ, ಆದರೆ ಸ್ವಲ್ಪ ಶೇಂಗಾವನ್ನು ಹುರಿದು ಹಾಕ್ಕೊಂಡ್ರೆ ಇದು ತುಂಬ ಚೆನ್ನಾಗಿರುತ್ತೆ. ಹುಣಸೆಹಣ್ಣು ಜಾಸ್ತಿ ಹಾಕಬೇಡಿ, ಒಂದೇ ಒಂದು ಸ್ವಲ್ಪ ಹಾಕ್ಕೋಬೇಕು. ರುಚಿಗೆ ಉಪ್ಪು, ಹಸಿಮೆಣಸನ್ನು ಹುರಿದೇ ಹಾಕ್ಕೊಳ್ಳಿ, ಕರಿಬೇವನ್ನು ಸಹ ರುಬ್ಬಕ್ಕೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ ಚಟ್ನಿ ರೆಡಿ ಆಯಿತು, ರುಬ್ಬಿದ್ವಿ. ಇದಕ್ಕೂ ಸಹ ನಾವು ಒಗ್ಗರಣೆಯನ್ನು ಮಾಡ್ಕೋಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಒಗ್ಗರಣೆಯನ್ನು ಮಾಡ್ಕೊಳ್ಳೋಣ. ನೋಡಿ ಚಟ್ನಿಯನ್ನು ರುಬ್ಬಿ ನಾನು ಬೇರೆದಕ್ಕೆ ಡಂಪ್ ಮಾಡ್ಕೊಂಡಿದ್ದೀನಿ ಜಾರಿಂದ. ನೋಡಿ ಉದ್ದಿನಬೇಳೆ ಮತ್ತು ಸಾಸಿವೆಯನ್ನು ಹಾಕಿ ಚೆನ್ನಾಗಿ ಚಟಪಟ ಅಂತ ಸಿಡಿಯೋ ಥರ ಒಗ್ಗರಣೆಯನ್ನು ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ತಣ್ಣ ಆಗಬೇಕು, ತುಂಬ ಬಿಸಿದು ಹಾಕಬಾರ್ದು. ನಾನು ಬೇರೆ ಬೌಲಿಗೆ ಹಾಕೋತೀನಿ, ಬೇಗ ತಣ್ಣ ಆಗಲಿ ಅಂತ. ಅದರಿಂದ ಬಾಣಲಿಂದ ಡೈರೆಕ್ಟಾಗಿ ಹಾಕಲ್ಲ, ಮಕ್ಕಳಿಗೆ ಟಿಫನಿಗೆ ಬೇಗ ಹಾಕಿ ಕಳಿಸ್ಬೇಕಲ್ಲ, ಆದ್ದರಿಂದ ನೋಡಿ ಇವಾಗ ಹಾಕಿದೆ. ಸ್ವಲ್ಪ ತಣ್ಣ ಆದ ನಂತರ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡೋದಕ್ಕೆ, ಇನ್ನು ತಿನ್ನೋದಕ್ಕೆ ಹೇಗಿರ್ಬೋದು ಫ್ರೆಂಡ್ಸ್. ನೀವು ಈ ರೀತಿಯಾಗಿ ಒಮ್ಮೆ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಒಳ್ಳೆಯ ಸುಸಮಯವನ್ನು ಕೊಟ್ಟು ನನ್ನ ವಿಡಿಯೋವನ್ನು ನೋಡೋದಕ್ಕೆ ತುಂಬ ಹೃದಯದ ಧನ್ಯವಾದಗಳು. Thank you. ಮುಂದಿನ ವಿಡಿಯೋದಲ್ಲಿ.